ಎಲ್ಲರಿಗೂ ನಮಸ್ಕಾರ, welcome back to my channel. Friends, ಇದು ಸಂಡೇ ವ್ಲಾಗ್ ಆಗಿದೆ. ಅವತ್ತಿನ ದಿನ ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ನಾನು ಪನ್ನೀರ್ ಮಸಾಲ ಹಾಗೆಯೇ ಅದರೊಟ್ಟಿಗೆ ದೋಸೆನ ಮಾಡ್ಕೊಂಡಿದ್ದೆ. ಯಾಕೆ ನಾನು ಪನ್ನೀರ್ನ ಈ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ ಅಂತ ಅಂದರೆ, ಮಕ್ಕಳಿಗೆ ಬೇಗ ಅಟ್ರ್ಯಾಕ್ಟ್ ಆಗಿ ಅವರು ತಿನ್ನಲಿ ಅಂತ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇರುವಂಥದ್ದು ಅಷ್ಟೇ. ನೀವು ಬೇಕಿದ್ರೆ ನಿಮ್ಮ ಇಷ್ಟದ ಪ್ರಕಾರ ಟ್ರಯಾಂಗಲ್ ಶೇಪಲ್ಲಿ ಆಗಿರ್ಬೋದು ಅಥವಾ ರೆಕ್ಟ್ಯಾಂಗಲ್ ಅಥವಾ ಸ್ಕ್ವೇರ್ ಶೇಪಲ್ಲಿ ನಿಮ್ಮ ಇಷ್ಟದ ಪ್ರಕಾರ ಯಾವ ಶೇಪಲ್ಲಾದರೂ ಕಟ್ ಮಾಡ್ಕೊಬೋದು. ನಾನು ಮಕ್ಕಳಿಗೆ ಅಟ್ರ್ಯಾಕ್ಟ್ ಆಗಿಬಿಟ್ಟು ಬೇಗ ಬೇಗ ಎಲ್ಲ ಖಾಲಿ ಮಾಡಲಿ ಅನ್ನೋ ಕಾರಣಕ್ಕೆ ಮಾತ್ರ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿಕೊಂಡು ಅಡುಗೆಗೆ ಬಳಸ್ತಾ ಇರುವಂಥದ್ದು. ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ, ಹಾಗೆಯೇ ತಿನ್ನೋದಕ್ಕೂ ಇಷ್ಟ ಆಗುತ್ತೆ. ನೋಡೋದಕ್ಕೆ ಚೆನ್ನಾಗಿ ಕಂಡ್ರೆ ತಿನ್ನಬೇಕು ಅಂತ ಬೇಗ ಅನಿಸುತ್ತೆ ಅಲ್ವಾ, ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ತಾ ಇರೋದಷ್ಟೇ. ನಾನಿಲ್ಲಿ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಪನ್ನೀರ್ನ ತೊಗೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮೊದಲಿಗೆ ರೋಸ್ಟ್ ಮಾಡಿಬಿಟ್ಟು ಸಹ ಒಂದು ತವಾ ಮೇಲೆ ಎಣ್ಣೆ ಅಥವಾ ತುಪ್ಪ ಅಥವಾ ಬೆಣ್ಣೆ ಏನಾದರೂ ಹಾಕ್ಬಿಟ್ಟು ಇದನ್ನು ಎರಡು ಸೈಡು ಒಂದು ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ರೋಸ್ಟ್ ಮಾಡಿಬಿಟ್ಟು ಸಹ ಅಡುಗೆಗೆ ಉಪಯೋಗಿಸ್ಕೋಬೋದು. ಇಲ್ಲ ಅಂತ ಅಂದರೆ ಹಾಗೆಯೇ ಡೈರೆಕ್ಟಾಗೂ ಸಹ ಹಾಕೋಬೋದು. ನಾನು ಡೈರೆಕ್ಟಾಗೇ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಟೈಮ್ ಇಲ್ಲದೆ ಇರುವಾಗ ಕ್ವಿಕ್ ಆ್ಯಂಡ್ ಈಸಿಯಾಗಿ ತುಂಬಾ ಸಿಂಪಲಾಗಿ ಒಂದು ಪನ್ನೀರ್ ರೆಸಿಪಿನ ಟ್ರೈ ಮಾಡಬೇಕು ಅಂತ ಅಂದರೆ ಮಸ್ಟ್ ಆ್ಯಂಡ್ should ಈ ಒಂದು ರೆಸಿಪಿನ ಟ್ರೈ ಮಾಡಿ, ಅಷ್ಟೇ ಟೇಸ್ಟಿಯಾಗೂ ಸಹ ಆಗುತ್ತೆ ಅಂತ ಹೇಳ್ತಾ ಈ ಒಂದು ರೆಸಿಪಿಗೆ ನಾನು ಯೂಸ್ ಮಾಡಿರುವಂತಹ ಇಂಗ್ರೀಡಿಯೆಂಟ್ಸು ಎಣ್ಣೆ, ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು ಆಮೇಲೆ ಈರುಳ್ಳಿನೂ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ನೆಕ್ಸ್ಟು ಹಸಿ ಬಟಾಣಿ ಹಾಗೆ ಟೊಮೆಟೊ ಎರಡನ್ನೂ ಹಾಕ್ಕೊಂಡು ಎರಡೂ ಸಹ ಸಾಫ್ಟಾಗಿ ಬೇಯೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆಮೇಲೆ ಇದಕ್ಕೆ ಧನಿಯಾ ಪೌಡರ್ ಇರ್ಬೋದು ಒಂದು ಸ್ಪೂನು, ಗರಂ ಮಸಾಲ ಒಂದು ಸ್ಪೂನು, ಹಾಗೆಯೇ ಚಿಲ್ಲಿ ಪೌಡರ್ ಒಂದು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದೆಲ್ಲ ಸ್ಮ್ಯಾಶಿ ಕನ್ಸಿಸ್ಟೆನ್ಸಿ ಬಂದ ಆದಮೇಲೆ ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಂಡು ಗ್ರೇವಿ ಒಂದು ಕನ್ಸಿಸ್ಟೆನ್ಸಿಗೆ ರೆಡಿ ಮಾಡಿಕೊಂಡೆ. ಆಮೇಲೆ ಪನ್ನೀರ್ನ ಹಾಗೆ ಡೈರೆಕ್ಟಾಗೇ ಕಟ್ ಮಾಡಿ ಹಾಕ್ಕೊಂಡು ಹತ್ತು ನಿಮಿಷಗಳ ಕಾಲ ಸಣ್ಣ ಉರಿನಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡು ಲಾಸ್ಟಲ್ಲಿ ಸಣ್ಣದಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಬಿಟ್ರೆ ತುಂಬಾ ರುಚಿಯಾದಂತಹ panner gravy ready to serve ಅಂತಲೇ ಹೇಳ್ಬೋದು. ತುಂಬಾ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು ಈ ಒಂದು ರೆಸಿಪಿ. ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಇದನ್ನು ದೋಸೆ ಒಟ್ಟಿಗೆ, ಚಪಾತಿ ಒಟ್ಟಿಗೆಲ್ಲ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನು ಲಾಸ್ಟ್ ವಿಡಿಯೋನಲ್ಲಿ ನಾನು ಸ್ಲೀವ್ಸ್ನ ಯಾವ ರೀತಿ ಕಟ್ ಮಾಡೋದು ಅಂದ್ಬಿಟ್ಟು ಒಂದು ವಿಡಿಯೋನ ಶೇರ್ ಮಾಡಿದ್ದೆ. ನೀವಿನ್ನೂ ನೋಡಿಲ್ಲ ಅಂತಂದರೆ ನಾನು ಐ ಕಾರ್ಡಲ್ಲೂ ಲಿಂಕ್ ಹಾಕ್ತೀನಿ, ಹಾಗೆಯೇ ಎಂಡ್ ಸ್ಕ್ರೀನಲ್ಲೂ ಕೊಡ್ತೀನಿ. ಒಂದು ಸತಿ ಇಂಟ್ರೆಸ್ಟ್ ಆ್ಯಂಡ್ ಟೈಮ್ ಇತ್ತು ಅಂತ ಅಂದರೆ ನೀವು ಒಂದು ಸತಿ ಚೆಕ್ ಮಾಡಿ ನೋಡಬಹುದು. ಇವತ್ತಿನ ವಿಡಿಯೋನಲ್ಲಿ ನಾನು ಬ್ಯಾಕ್ ಪಾರ್ಟ್ನ ಯಾವ ರೀತಿ ಕಟ್ ಮಾಡೋದು ಬ್ಲೌಸ್ದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಬ್ಯಾಕ್ ಪಾರ್ಟ್ ಕಟ್ ಮಾಡೋದಕ್ಕೆ ಮೊದಲಿಗೆ ಏನು ಬ್ಲೌಸ್ ಪೀಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ಅಳತೆ ಬ್ಲೌಸ್ನ ಇಟ್ಕೊಂಡು ಈ ರೀತಿಯಾಗಿ ಬ್ಯಾಕ್ ಸೈಡಿಂದ ಹಾಕೋಬೇಕು. ಯಾವಾಗಲೂ ಅಷ್ಟೇ ನೆಕ್ಕದು ಒಂದು ಏನು ಸ್ಟ್ರೈಟ್ ಲೈನ್ ಇದೆ ನೋಡಿ, ಅದನ್ನ ಸ್ಟ್ರೈಟಾಗಿ ಇಟ್ಕೊಂಡು ನಾವು ಇದನ್ನು ಅಳತೆ ಮಾಡ್ಕೊಬೇಕಾಗತ್ತೆ. ಇದು ಹದಿನೇಳು ಇಂಚಸ್ ಬಂತು. ಸೊ ಹದಿನೇಳು ಇಂಟು ಟೂ ಮಾಡಿದಾಗ ಮೂವತ್ತ್ನಾಲ್ಕು ಇಂಚ್ ಆಯಿತು. ಅಂದರೆ ಮೂವತ್ತ್ನಾಲ್ಕು ಎದೆ ಸುತ್ತಳತೆಯ ಬ್ಲೌಸ್ ಇದು. ಇವಾಗ ಮೂವತ್ತ್ನಾಲ್ಕು ಡಿವೈಡೆಡ್ ಬೈ ಫೋರ್ ಮಾಡಬೇಕು. ಅದರಲ್ಲಿ ಎಷ್ಟು ಬರುತ್ತೆ ಅಂತಂದರೆ ಎಂಟೂವರೆ ಏನೋ ಬರುತ್ತೆ. ಇದೇ ಥರ ಮೆಜರ್ಮೆಂಟ್ ಮಾಡಿ ಕಟ್ ಮಾಡಬೇಕು ಅಂತ ಏನಿಲ್ಲ, ಎರಡು ಮೂರು ಥರ ನಾವು ಬ್ಲೌಸ್ ಮೆಜರ್ಮೆಂಟ್ನ ತೊಗೋಬೋದು.
ಸೊ ನಾನು ಯಾವ ರೀತಿ ಈಸಿಯಾಗಿ ನನಗೆ ಯಾವ ರೀತಿ ಅರ್ಥ ಆಗಿದೆ ಅದ್ರ ಪ್ರಕಾರ ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು ಅಷ್ಟೇ. ಅಡ್ವಾನ್ಸ್ಡ್ ಲೆವೆಲಲ್ಲೆಲ್ಲ ನಾವು ಕಟ್ ಮಾಡ್ತೀವಿ ಅಂತ ಅಂದರೆ ಸ್ಟಾರ್ಟಿಂಗ್ ಕಲಿಯೋರ್ಗಂತೂ ಅದು ಸ್ವಲ್ಪ ತಲೆಗೆ ಹೋಗಲ್ಲ ಅಂತಲೇ ಹೇಳಬೇಕು. ಹಾಗಾಗಿ ಬೇಗ ಯಾರು ಈಸಿಯಾಗಿ ಕಲ್ತ್ಕೋತಾರೆ ಅಂದರೆ ಬಿಗಿನರ್ಸ್ ಯಾರಿರ್ತಾರೆ ನೋಡಿ, ಅಂಥವ್ರಿಗೆ ಯೂಸ್ಫುಲ್ ಆಗುತ್ತೆ ಈ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಇವಾಗ ಎಂಟೂವರೆ ಇಂಚಸ್ ಬಂತಲ್ವ, ಎಂಟೂವರೆ ಇಂಚಸ್ಗೆ ನಾನು ಪ್ಲಸ್ ಟೂ ಇಂಚಸ್ನ ಆ್ಯಡ್ ಮಾಡ್ತೀನಿ. ಯಾಕೆಂದರೆ ನಮಗೆ ಬ್ಲೌಸಲ್ಲಿ ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿರ್ತಾರೆ ನೋಡಿ, ಸೊ ಅದಕ್ಕೂ ನಾವು ಬಟ್ಟೆನ ತೊಗೋಬೇಕಲ್ವಾ. ಹಾಗಾಗಿ ಎಂಟೂವರೆ ಇಂಚಸ್ಗೆ ಪ್ಲಸ್ ಟೂ ಇಂಚಸ್ನ ಆ್ಯಡ್ ಮಾಡಿ ನಾನಿಲ್ಲಿ ಹತ್ತುವರೆ ಏನೋ ಆಗುತ್ತೆ. ಆವಾಗ ಹತ್ತುವರೆಗೆ ನಾನಿಲ್ಲಿ ಈ ರೀತಿಯಾಗಿ ಬಟ್ಟೆನ ಫೋಲ್ಡಿಂಗ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿದ್ಮೇಲೆ ನಾನು ಏನು ಮಾಡ್ತಾಯಿದ್ದೀನಿ, ಡೈರೆಕ್ಟಾಗೇ ಕಟ್ ಮಾಡಿಬಿಡ್ತೀನಿ. ಕೆಲವರು ಯಾವ ರೀತಿ ಕಟ್ ಮಾಡ್ತಾರೆ ಅಂದರೆ ಫ್ರಂಟ್ ಸೈಡೇ ಬೇರೆ, ಬ್ಯಾಕ್ ಸೈಡೇ ಬೇರೆ ಥರ ಇಟ್ಕೊಂಡು ಕಟ್ ಮಾಡ್ತಾರೆ. ಆವಾಗ ಫ್ರಂಟ್ ಸೈಡ್ಗೆ ಸ್ವಲ್ಪ ಅಗಲ ಜಾಸ್ತಿ ಬೇಕಾಗುತ್ತೆ, ಆ ರೀತಿ ಎಲ್ಲ ಮಾಡ್ತಾರೆ. ನಾನು ಮುಂದಿನ ವೀಡಿಯೋಗಳಲ್ಲಿ ಯಾವ ಥರ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಎಲ್ಲ ತಿಳಿಸ್ತಾ ಹೋಗ್ತೀನಿ. ಇವತ್ತು ನಾನು ಯಾವ ರೀತಿ ಕಟ್ ಮಾಡಿದ್ದೀನಿ ಅದನ್ನು ಮಾತ್ರ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇರುವಂಥದ್ದು ಅಷ್ಟೇ. ಈಗ ಯಾವ ರೀತಿ ಬ್ಯಾಕ್ ಪಾರ್ಟ್ ಕಟ್ ಮಾಡೋದಕ್ಕೆ ಬಟ್ಟೆನ ಫೋಲ್ಡ್ ಹಾಕೋಬೇಕು ಅಂತಂದರೆ ಕ್ಲೋಸಿಂಗ್ ಪಾರ್ಟ್ ನಮ್ಮ ಸೈಡ್ ಇರಬೇಕು, ಓಪನಿಂಗು ನಮ್ಮ ಆಪೋಸಿಟ್ ಇರಬೇಕು. ಇಲ್ಲಿ ನಾನು ಒಂದು ಲೈನ್ ಹಾಕೊತಾ ಇದ್ದೀನಿ ಅಲ್ವಾ, ಅಲ್ಲಿ ಸ್ಟ್ರೈಟಾಗಿ ಇಲ್ಲ ಬಟ್ಟೆ ಅಂತ ಅನ್ನೋದಾದರೆ ಒಂದು ಅರ್ಧ ಇಂಚ್ಗೆ ಲೈನ್ ಹಾಕೊಂಬಿಡಿ, ಆಮೇಲೆ ಬಟ್ಟೆನ ಕಟ್ ಮಾಡಿ ತೆಗೆದುಬಿಡಿ. ಅದು ನಮಗೆ ಬ್ಯಾಕ್ ಸೈಡು ಫೋಲ್ಡಿಂಗಿಗೆ ಹೋಗುತ್ತೆ, ಹಿಂದೆ ನಾವು ಎಮ್ಮಿಂಗೆಲ್ಲ ಮಾಡ್ತೀವಿ ಅಲ್ವಾ, ಅದಕ್ಕೆ ಹೋಗುತ್ತೆ. ಸೊ ಅಲ್ಲಿ ನಾನು ಒಂದೂವರೆ ಇಂಚಸ್ಗೆ ಮಾರ್ಕಿಂಗ್ನ ಮಾಡ್ಕೊತಾ ಇದ್ದೀನಿ. ಒಂದೂವರೆ ಇಂಚಸ್ಗೆ ಯಾಕೆ ಅಂತ ಅಂದರೆ ಅರ್ಧ ಇಂಚು ನಾವು ತುದಿನಲ್ಲಿ ಬಟ್ಟೆನ ಹೊಲ್ಕೊಬೇಕು ಫುಲ್ಲು ಅದು ಅದಷ್ಟುದ್ದನೂ. ಆಮೇಲೆ ಇನ್ನು ಒಂದು ಇಂಚಷ್ಟು ಫೋಲ್ಡ್ ಮಾಡಿ ಎಮ್ಮಿಂಗ್ ಅಥವಾ ನಾವು ಹೊಲಿಗೆ ಹಾಕೋತೀವಿ ಅಲ್ವಾ ಬ್ಯಾಕ್ ಸೈಡು, ಅದಕ್ಕೆ ಬೇಕಾಗುತ್ತೆ ಅಂತ ಅಷ್ಟೇನೆ. ಇದು ಸಾದಾ ಬ್ಲೌಸ್ ಆಗಿರೋದ್ರಿಂದ ಈ ರೀತಿಯೇ ಮಾಡಬೇಕು. ನಿಮ್ಗೇನಾದರೂ ಲೈನಿಂಗ್ ಬ್ಲೌಸ್ನ ತೊಗೊತಾ ಇದ್ದೀರಾ ಅಂತ ಅನ್ನೋದಾದರೆ ಜಸ್ಟ್ ನೀವು ಅಲ್ಲಿ ಅರ್ಧ ಇಂಚಷ್ಟು ಬಿಟ್ಕೊಂಡ್ರೂ ಸಾಕಾಗೋಗುತ್ತೆ. ಸೊ ಈಗ ನಾನು ಟೂ ಇಂಚಸ್ಸು ಎಕ್ಸ್ಟ್ರಾನ ತೊಗೊತೀನಿ. ಇನ್ನು ಬ್ಲೌಸ್ ಲೆಂತ್ ಬಂದು ಹದಿಮೂರು ಇಂಚಸ್ ಇದೆ, ಹಾಗಾಗಿ ನಾನು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡು ಹದಿಮೂರುವರೆ ಇಂಚಸ್ಗೆ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಅರ್ಧ ಇಂಚು ಎಕ್ಸ್ಟ್ರಾ ಯಾಕೆ ಅಂತ ಅಂದರೆ ನಮಗೆ ಶೋಲ್ಡರ್ ಜಾಯಿಂಟ್ಗೆ ಅರ್ಧ ಇಂಚು ಬೇಕಾಗುತ್ತೆ, ಹಾಗಾಗಿ ಅಷ್ಟೇನೆ. ಎರಡು ಸೈಡು ನಾನು ಈ ರೀತಿ ಹದಿಮೂರು ಇಂಚ್ ಹದಿಮೂರುವರೆ ಇಂಚಸ್ಗೆ ಮಾರ್ಕ್ನ ಮಾಡಿಕೊಂಡು ಸ್ಟ್ರೈಟಾಗಿ ಒಂದು ಲೈನ್ನ ಹಾಕೋತಾ ಇದ್ದೀನಿ. ಇನ್ ಕೇಸ್ ಏನಾದರೂ ಬ್ಲೌಸಲ್ಲಿ ಫಿನಿಶಿಂಗ್ ಪಾರ್ಟ್ ಬರುತ್ತೆ ನೋಡಿ, ಅದೇನಾದರೂ ಈ ರೀತಿ ಬ್ಯಾಕ್ ಪಾರ್ಟಲ್ಲಿ ನಾನು ಕೆಳಗಡೆ ಏನು ಒಂದೂವರೆ ಇಂಚಸ್ನ ತೊಗೊಂಡಿದ್ದೆ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಅಲ್ಲಿ ಬಂತು ಅಂತ ಅಂದರೆ ನೀವು ಒಂದು ಇಂಚನ್ನೇ ತೊಗೋಬೋದು, ಯಾಕೆಂದರೆ ಮತ್ತೆ ಫೋಲ್ಡ್ ಮಾಡಿ ಹೊಲಿಯುವಂತಹ ಅವಶ್ಯಕತೆ ಇರೋದಿಲ್ಲ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ನೋಡಿ, ನನಗೆ ಬೇಕಾಗಿರೋದು ಬಟ್ಟೆ, ಈ ಲೈನ್ಗಳು ಏನು ಹಾಕಿದ್ದೀನಿ ಇಷ್ಟೇ ಬ್ಯಾಕ್ ಪಾರ್ಟಿಗೆ ಬೇಕಾಗಿರುವಂಥದ್ದು. ನೆಕ್ಸ್ಟ್ ಈಗ ಸೊಂಟದ ಸುತ್ತಳತೆ ಎಷ್ಟಿದೆ ಅಂತ ಅಂದ್ಬಿಟ್ಟು ನೋಡ್ಕೊಬೇಕು. ನಾನಿಲ್ಲಿ ಉಕ್ಸ್ ಮತ್ತು ಕಾಜಾ ಪಟ್ಟಿ ಏನು ಅಟ್ಯಾಚ್ ಮಾಡಿರ್ತೀನಿ ನೋಡಿ, ಆ ಒಂದು ಪಟ್ಟಿನ ಬಿಟ್ಟು ನಾವು ಅಳತೆನ ತೊಗೋಬೇಕು. ಸ್ವಲ್ಪ ಬ್ಲೌಸ್ನ ಎಳೆದು ಸ್ಟ್ರೈಟಾಗಿ ಬಟ್ಟೆ ನೀಟಾಗಿ ಲೈನಾಗಿ ಬರೋ ರೀತಿ ಸ್ಟ್ರೈಟಾಗಿ ಎಳೆದು ನಾವು ಅಳತೆನ ತೊಗೋಬೇಕಾಗುತ್ತೆ. ಇದು ಎಷ್ಟು ಬಂತು ಅಂತ ಅಂದರೆ ಟೋಟಲು ಇಪ್ಪತ್ತೊಂಬತ್ತು ಇಂಚಷ್ಟು ನನಗೆ ಅಳತೆ ಬಂತು. ಸೊ ಇಪ್ಪತ್ತೊಂಬತ್ತರಲ್ಲಿ ನಾಲ್ಕು ಭಾಗ ಮಾಡಬೇಕು. ಸೊ ಹಾಗಾಗಿ ನಮಗೆ ಏಳು ಕಾಲು ಇಂಚಸ್ಸು ಬರುತ್ತೆ. ಸೊ ಏಳು ಕಾಲು ಇಂಚಷ್ಟು ಇದು ವೇಸ್ಟ್ ಲೂಸು. ಸೊ ವೇಸ್ಟ್ ಲೂಸ್ಗೆ ನಾವು ಎರಡು ಇಂಚಷ್ಟನ್ನ ಎಕ್ಸ್ಟ್ರಾ ಬಟ್ಟೆ ಇರುತ್ತೆ ನೋಡಿ, ಇವಾಗ ಬ್ಲೌಸ್ ಎಲ್ಲ ಹೊಲಿದಾಗ ನಮಗೆ ಎಕ್ಸ್ಟ್ರಾ ಬಟ್ಟೆ ಕೊಟ್ಟಿರ್ತಾರೆ ನೋಡಿ, ಹಾಗಾಗಿ ಪ್ಲಸ್ ಟೂ ಇಂಚನ್ನ ಆ್ಯಡ್ ಮಾಡಿಕೊಂಡು ಆಮೇಲೆ ನಾವು ಒಂಬತ್ತು ಕಾಲಿಗೆ ಇಲ್ಲಿ ಮಾರ್ಕ್ನ ಮಾಡ್ಕೋಬೇಕಾಗುತ್ತೆ. ಸೊ ಏನಾದರೂ ನಿಮಗೆ ಎರಡು ಇಂಚಸ್ಸು ಬಟ್ಟೆನ ತೊಗೊಳೋದಕ್ಕೆ ಸಾಕಾಗಿಲ್ಲ ಅಂತ ಅನ್ನುವಂತಹ ಪಕ್ಷದಲ್ಲಿ ನೀವೇನು ಮಾಡಿ ಒಂದೂವರೆ ಇಂಚಸ್ಸು ಸಹ ಎಕ್ಸ್ಟ್ರಾ ಬಟ್ಟೆನ ನೀವು ಕೊಟ್ಕೋಬಹುದು. ಇನ್ನು ನೆಕ್ಸ್ಟು ಅಲ್ಲಿಂದ ಒಂದು ಇಂಚಿಗೆ ನಾವು ಎಕ್ಸ್ಟ್ರಾ ಮಾರ್ಕ್ನ ಮಾಡ್ಕೊಬೇಕಾಗತ್ತೆ. ಯಾಕೆ ಈ ಒಂದು ಇಂಚು ಅಂತ ಅಂದರೆ ಬ್ಯಾಕ್ ಸೈಡಲ್ಲಿ ನಾವು ಟಕ್ಸ್ನ ಹಿಡಿತೀವಿ. ಸೊ ಹಾಗಾಗಿ ಅದಕ್ಕೆ ಒಂದು ಇಂಚಷ್ಟು ಬಟ್ಟೆ ಬೇಕಾಗುತ್ತೆ. ಸೊ ಇವಾಗ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಬ್ಯಾಕ್ ಸೈಡಲ್ಲಿ ಎಲ್ಲ ಬ್ಲೌಸ್ಗಳಲ್ಲೂ ಹಿಡ್ದೇ ಹಿಡ್ದಿರ್ತಾರೆ, ಈ ರೀತಿಯಾಗಿ ಹಿಡ್ದಿರ್ತಾರೆ ನೋಡಿ. ಅದಕ್ಕೆ ನಾವು ಒಂದು ಇಂಚಷ್ಟು ನಾನು ಎಕ್ಸ್ಟ್ರಾನ ಆ್ಯಡ್ ಮಾಡ್ಕೊಂಡಿರುವಂಥದ್ದು ಇವಾಗ ಗೊತ್ತಾಯ್ತು ಅಂತ ಅಂದ್ಕೊತೀನಿ. ಸೊ ನೆಕ್ಸ್ಟು ಈಗ ಒಂದು ಇಂಚಷ್ಟು ಆ್ಯಡ್ ಮಾಡಿದ ಮೇಲೆ ನೆಕ್ಸ್ಟ್ ಅಲ್ಲಿಂದ ಎರಡು ಇಂಚ್ಗೆ ಎಕ್ಸ್ಟ್ರಾ ಮಾರ್ಕಿಂಗ್ನ ಮಾಡ್ಕೊಬೇಕು. ಇದು ಎಕ್ಸ್ಟ್ರಾ ಬಟ್ಟೆ, ನಾನು ಹೇಳಿದೆ ಅಲ್ವಾ, ಬ್ಲೌಸಲ್ಲಿ ಜಾಸ್ತಿ ಬಟ್ಟೆ ಬಿಟ್ಟಿರ್ತಾರೆ, ಇನ್ ಕೇಸ್ ನಾವು ದಪ್ಪ ಸಣ್ಣ ಆದಾಗ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಅಲ್ವಾ, ಹಾಗಾಗಿ ಅದಕ್ಕೆ ನಾನಿಲ್ಲಿ ಎರಡು ಇಂಚಷ್ಟು ಬಿಟ್ಟಿರುವಂಥದ್ದು. ಸೊ ಇವಾಗ ನೋಡಿ, ನಾನಿಲ್ಲಿ ಏನು ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಬ್ಯಾಕ್ ಸೈಡ್ ಡೀಪು ಎಷ್ಟಿದೆ ಅಂತ ಕೌಂಟ್ ಮಾಡೋದಕ್ಕೆ ಬರೋದಿಲ್ಲ ಅಳತೆ ಬ್ಲೌಸಲ್ಲಿ, ಹಾಗಾಗಿ ಬ್ಯಾಕ್ ಸೈಡ್ ಡೀಪ್ ಕೆಳಗಡೆ ಇರುತ್ತೆ ನೋಡಿ ಪಾರ್ಟು, ಅದನ್ನು ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಸೆಂಟರ್ಗೆ ನಾನೇನು ಒಂದೂವರೆ ಇಂಚಿಗೆ ಒಂದು ಲೈನ್ ಹಾಕ್ಕೊಂಡಿದ್ದೆ ನೋಡಿ ಸ್ಟ್ರೈಟಾಗಿ, ಅಲ್ಲಿಂದ ತೊಗೋಬೇಕು. ಅಲ್ಲಿಂದ ಎಷ್ಟಿದೆ ನೋಡಿಕೊಂಡು ಅಲ್ಲಿಗೆ ಕರೆಕ್ಟಾಗಿ ಅಲ್ಲಿಗೆ ಮಾರ್ಕ್ ಮಾಡಿಕೊಂಡು ಅದರಿಂದ ಮೇಲೆ ಒಂದು ಕಾಲು ಇಂಚ್ ಎಕ್ಸ್ಟ್ರಕ್ಕೆ ಮಾರ್ಕ್ನ ಮಾಡ್ಕೊಳ್ಳಿ. ಏಕೆ ಅಂತ ಅಂದರೆ ನೆಕ್ ಪಾರ್ಟು ನಾವಲ್ಲಿ ಫಿನಿಶಿಂಗ್ ಮಾಡುವಂತಹ ಟೈಮಲ್ಲಿ ಅದು ಕಾಲು ಇಂಚಷ್ಟು ಕೆಳಭಾಗಕ್ಕೆ ಬರುತ್ತೆ. ಅಂದರೆ ಹೊಲಿಗೆ ಎಲ್ಲ ಹಾಕಿ ಎಮ್ಮಿಂಗೆಲ್ಲ ಮಾಡ್ತೀವಿ ಅಲ್ವಾ, ಅಥವಾ ಪೈಪಿಂಗ್ ಏನಾದರೂ ಮಾಡ್ತೀವಿ ಅಂತ ಅನ್ನುವಾಗಲೂ ಅಷ್ಟೇನೆ ಒಂದು ಕಾಲು ಇಂಚಷ್ಟು ಡೀಪ್ ಅನ್ನೋದು ಕೆಳಗಡೆ ಬರುತ್ತೆ. ಹಾಗಾಗಿ ಕಾಲು ಇಂಚ್ ಮೇಲೆ ಮಾರ್ಕ್ ಮಾಡ್ಕೊಂಡಿರುವಂಥದ್ದು. ಇವಾಗ ನಮಗೆ ಬ್ಯಾಕ್ ಸೈಡ್ ಡೀಪ್ ಎಷ್ಟಿದೆ ಅಂತ ಅಂದರೆ ಏಳುವರೆ ಇಂಚಷ್ಟು ಬಂದಿದೆ. ಸೊ ಇವಾಗ ಅದನ್ನ ಮಾರ್ಕ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟು ಇಲ್ಲಿ ನಾವು ಶೋಲ್ಡರ್ದು ಎಷ್ಟು ಬರುತ್ತೆ ಅಂತ ಅಂದ್ಬಿಟ್ಟು ನೆಕ್ ಪಾರ್ಟು ಎಷ್ಟು ಬರುತ್ತೆ ಅಂದ್ಬಿಟ್ಟು ಕೌಂಟ್ ಮಾಡ್ಕೋಬೇಕಲ್ವ. ಈ ರೀತಿ ಸ್ಟ್ರೈಟಾಗಿ ಇಟ್ಕೊಬೇಕು ಬ್ಲೌಸ್ನ. ನಾವು ಏನು ರೌಂಡ್ ಶೇಪಲ್ಲಿ ನೆಕ್ ತೆಗೆದಿರ್ತಾರೆ ನೋಡಿ, ಅವೆರಡು ಸ್ಟ್ರೈಟಾಗಿ ಬರೋ ರೀತಿ ಇಟ್ಕೊಂಡು ನಾವು ಮೆಜರ್ಮೆಂಟ್ನ ತೊಗೋಬೇಕಾಗುತ್ತೆ. ಇದು ಐದು ಇಂಚಷ್ಟು ಬಂದಿದೆ ನೆಕ್ ಆ್ಯಂಡ್ ಶೋಲ್ಡರ್ದು ಮಾರ್ಜಿನ್ನು. ಐದು ಇಂಚಿಗೆ ನಾನು ಇಲ್ಲಿ ಕ್ಲೋಸಿಂಗ್ ಪಾರ್ಟ್ ಸೈಡಿಂದ ಮಾರ್ಕ್ನ ಮಾಡಿಕೊಂಡೆ. ಈ ಮಾರ್ಕಿಂಗ್ನ ನಾವು ತೊಗೊಳ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ತೊಗೋಬೇಕು. ಯಾಕೆ ಅಂತ ಅಂದರೆ ಸ್ವಲ್ಪ ಏನಾದರೂ ಬ್ಲೌಸ್ನ ಅಗಲ ಮಾಡಿ ನೀವು ತೊಗೊಂಬಿಟ್ರಿ ಅಂತ ಅಂದ್ರೂ ಶೋಲ್ಡರ್ ಡ್ರಾಪ್ ಆಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ಟ್ರೈಟಾಗಿ ಎರಡು ಲೈನು ಇರೋ ಥರ ನಾವು ಬ್ಲೌಸ್ದು ನೆಕ್ ಪಾರ್ಟ್ ಏನಿರುತ್ತೆ ನೋಡಿ ಅದನ್ನ ಇಟ್ಕೊಂಡು ನಾವು ಮಾರ್ಕಿಂಗ್ನ ತೊಗೊಬೇಕಾಗುತ್ತೆ. ಸೊ ಇವಾಗ ನೋಡಿ, ಅರ್ಧ ಇಂಚು ನಾನು ಎಕ್ಸ್ಟ್ರಾ ಏನು ಬಟ್ಟೆ ತೊಗೊಂಡಿದ್ದೆ ಅಂದರೆ ತರ್ಟೀನ್ ಆ್ಯಂಡ್ ಹಾಫ್ ಇಟ್ಕೊಂಡಿದ್ದೆ ಅಲ್ವಾ ಬ್ಲೌಸ್ ಲೆಂತು, ಅದರಲ್ಲಿ ಹಾಫ್ ಇಂಚ್ಗೆ ಎರಡು ಕಡೆ ಅರ್ಧ ಅರ್ಧ ಇಂಚ್ ಮಾರ್ಕ್ ಮಾಡಿಬಿಟ್ಟು ಒಂದು ಸ್ಟ್ರೈಟಾಗಿ ಲೈನ್ ಹಾಕೊಂಡ್ಬಿಡ್ತಾ ಇದ್ದೀನಿ. ಇದು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಅಂತಲೇ ಹೇಳ್ಬೋದು. ಈಗ ರೆಡಿ ಬೇಕಾಗಿರೋದು ನಮಗೆ ಬ್ಲೌಸ್ ಲೆಂತು ಹದಿಮೂರು ಇಂಚಸ್ಸು. ಇವಾಗ ನೋಡಿ, ಈ ರೀತಿ ಇಲ್ಲಿಂದ ಮಾರ್ಕಿಂಗ್ನ ನಾವು ಅಳತೆ ತೊಗೊಂಡ್ರೆ ನನಗೆ ಬ್ಯಾಕ್ ಡೀಪು ಆವಾಗಲೇ ಎಷ್ಟಿತ್ತು, ಏಳುವರೆ ಇತ್ತಲ್ವಾ. ಸೊ ಇವಾಗ half inch extra stitching margin ಹೋದಾಗ ರೆಡಿ ಏಳು ಇಂಚಷ್ಟು ಬರುತ್ತೆ. ಈಗ ನೆಕ್ ಆ್ಯಂಡ್ ಶೋಲ್ಡರ್ದು ಮೆಜರ್ಮೆಂಟ್ ಬೇಕು. ಹಾಗಾಗಿ ಅಳತೆ ಬ್ಲೌಸಿಂದ ಶೋಲ್ಡರ್ ಪಾಯಿಂಟು ಎಷ್ಟಿದೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಮೆಜರ್ಮೆಂಟ್ನ ತೊಗೋತಾ ಇದ್ದೀನಿ. ಅಂದರೆ ನೆಕ್ ಡೀಪ್ ಸೈಡಿಂದ ಹಿಡಿದು ನಮಗೆ ಸ್ಲೀವ್ಸ್ ಅಟ್ಯಾಚ್ ಮಾಡಿರ್ತಾರೆ ನೋಡಿ, ಅಲ್ಲಿವರೆಗೂ ನೋಡ್ಕೋಬೇಕು ಅಳತೆ. ಇದು ಎರಡು ಕಾಲು ಇಂಚಸ್ಸು ಬರ್ತಾ ಇದೆ ನೋಡಿ. ಎರಡು ಕಾಲು ಇಂಚಸ್ಗೆ ಕಾಲು ಇಂಚ್ ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಯಾಕೆ ಅಂತಂದರೆ ಎಮ್ಮಿಂಗ್ ಅಥವಾ ನಾವು ಪೈಪಿಂಗ್ ಕೊಡ್ತೀವಿ ನೋಡಿ, ಅದಕ್ಕೆ ಬೇಕಾಗುತ್ತೆ.
ಇನ್ನು ಅರ್ಧ ಇಂಚು ಎಕ್ಸ್ಟ್ರಾ ತೊಗೋಬೇಕು, ಯಾಕೆ ಅಂತಂದರೆ ಸ್ಲೀವ್ಸ್ನ ಅಟ್ಯಾಚ್ ಮಾಡಬೇಕಲ್ವ, ಹಾಗಾಗಿ ಆ ಟೈಮಲ್ಲಿ ಅರ್ಧ ಇಂಚು ಹೋಗುತ್ತೆ ಬಟ್ಟೆ. ಹಾಗಾಗಿ ನೋಡಿಕೊಂಡು ನಮಗೆ ಇಲ್ಲಿ ಮೂರು ಇಂಚಸ್ಸು ಬರುತ್ತೆ. ಎರಡು ಕಾಲು ಇಂಚಸ್ಗೆ ಮುಕ್ಕಾಲು ಇಂಚನ್ನ ಆ್ಯಡ್ ಮಾಡಿದ್ರೆ ಮೂರು ಇಂಚಸ್ಸು ಶೋಲ್ಡರ್ ಆಯಿತು. ಇನ್ನು ಮಿಕ್ಕಿರುವಂಥದ್ದು ನೋಡಿ ಎರಡು ಇಂಚಸ್ಸು ನಮಗೆ ಡೀಪ್ ಅಂತ ಅನ್ನೋದು ಏನು ಬರುತ್ತೆ ನೋಡಿ, ಅದು ಎರಡು ಇಂಚಸ್ಸು ಇಟ್ಕೊಂಡ್ರೆ ನಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಎಲ್ಲೂ ಸಹ ಆಗೋದಿಲ್ಲ. ಇವಾಗ ಅವೆರಡು ಮಾರ್ಕ್ ಮಾಡ್ಕೊಂಡಿದ್ದು ಆಯಿತು. ನೆಕ್ಸ್ಟು ಇಲ್ಲಿ ನಾನು ಶೋಲ್ಡರಿಂದ ಹಿಡಿದು ಇಲ್ಲಿ ಐದು ಇಂಚಸ್ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಅಂದರೆ ಇದು ಸ್ಲೀವ್ಸ್ನ ಅಟ್ಯಾಚ್ ಮಾಡೋದಕ್ಕೆ, ಅದು ಏನು ಇವಾಗಲೇ ಏನು ಗ್ಯಾರಂಟಿ ಇಲ್ಲ, ಆಮೇಲೆ ನೋಡಿಕೊಂಡು ಬೇಕಿದ್ರೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಇನ್ನು ಇಲ್ಲಿ ನಾನು ಮೇಲ್ಗಡೆ ನೆಕ್ ಪಾರ್ಟು ಎರಡು ಇಂಚಸ್ ಏನು ತೊಗೊಂಡಿದ್ದೆ ಅದಕ್ಕೆ ಅರ್ಧ ಇಂಚು ಎಕ್ಸ್ಟ್ರಾನ ಆ್ಯಡ್ ಮಾಡಿಬಿಟ್ಟು ಇಲ್ಲಿ ಲಾಸ್ಟಲ್ಲಿ ಏಳು ಇಂಚಸ್ಗೆ ಆಗಲೇ ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ವಾ, ಏಳುವರೆಗೆ, ಅಲ್ಲಿಂದ ಅರ್ಧ ಇಂಚ್ ಎಕ್ಸ್ಟ್ರಾ ಮಾರ್ಕ್ನ ಮಾಡಿಕೊಂಡು, ಅಂದರೆ ಬ್ರಾಡಾಗಿ ಬೇಕು ಡೀಪ್ ಅಂತ ಅನ್ನೋರು ಈ ರೀತಿಯಾಗಿ ಅರ್ಧ ಇಂಚು ಮಾಡ್ಕೋಬೋದು ಈ ಎಕ್ಸ್ಟ್ರಾ, ಇಲ್ಲ ಅಂತಂದರೆ ಒಂದು ಇಂಚ್ವರೆಗೂ ನೀವು ಕೊಟ್ಕೊಂಡು ಮಾರ್ಕ್ನ ಮಾಡ್ಕೋಬಹುದು. ಈ ರೀತಿಯಾಗಿ ಸ್ಲ್ಯಾಂಟಿಂಗ್ ಥರ ಲೈನ್ ಬರುತ್ತೆ. ಅಂದರೆ ನಮಗೆ ಬ್ರಾಡಾಗಿ ಬೇಕು ನೆಕ್ಕು ಅಂತ ಅಂದರೆ ಈ ರೀತಿ ಅರ್ಧ ಇಂಚು ಕೊಟ್ಕೊಳ್ಳಿ. ಜಾಸ್ತಿ ಬ್ರಾಡಾಗಿ ಬೇಕು ಅಂತ ಅಂದರೆ ಒಂದು ಇಂಚ್ವರೆಗೂ ನೀವು ಕೊಟ್ಕೋಬಹುದು. ಇದು ಮೀಡಿಯಮ್ ಬ್ರಾಡ್ ಅಷ್ಟೇ, ಹಾಗಾಗಿ ಅರ್ಧ ಇಂಚ್ ಮಾತ್ರ ಕೊಟ್ಕೊಂಡಿದ್ದೀನಿ. ಈ ರೀತಿ ಕರ್ವ್ ಸ್ಕೇಲಿಂದ ಒಂದು ಶೇಪ್ನ ರೌಂಡ್ ಶೇಪ್ನ ತಕ್ಕೋಬೇಕು. ಹಾಗಾಗಿ ಕರ್ವ್ ಸ್ಕೇಲ್ ಇದ್ದರೆ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಈಗ ಒಂದು ರೌಂಡ್ ಶೇಪ್ನ ಈ ರೀತಿಯಾಗಿ ಕೊಟ್ಕೊತಾ ಇದ್ದೀನಿ. ಇದು ನಾರ್ಮಲಾಗಿ ಒಂದು ರೌಂಡ್ ಬ್ರಾಡ್ ಬರುತ್ತೆ ಅಷ್ಟೇನೆ. ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಬೇಕಂತಂದರೆ ನೋಡಿಕೊಂಡು ಮೆಜರ್ಮೆಂಟ್ ಬ್ಲೌಸಲ್ಲಿ ಯಾವ ರೀತಿ ಇದೆ ಆ ರೀತಿ ನೋಡಿಕೊಂಡು ಹಾಕೋಬೋದು. ಈಗ ನೋಡಿ ಇಲ್ಲಿಂದ ಇಲ್ಲಿಗೆ ಐದು ಇಂಚಸ್ ಇದೆ. ಇಲ್ಲಿ ಅಷ್ಟೇನೆ ನಾನು ಸ್ಲೀವ್ಸ್ದೇನೋ ಮಾರ್ಕ್ ಮಾಡ್ಕೊಂಡಿದ್ದೆ, ಅಲ್ಲಿಂದ ಒಂದು ಸತಿ ಮಾರ್ಕ್ನ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಏರುಪೇರಾಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಎರಡೆರಡು ಸತಿ ನಾನು ಒಂದೊಂದನ್ನೇ ಮೆಜರ್ಮೆಂಟ್ ಮಾಡ್ಕೊಳ್ಳೋದು. ಸೊ ಇಲ್ಲಿಗೆ ಬಂತು. ಈಗ ನಾನು ಅದನ್ನು ಅಷ್ಟೇ ಸ್ಟ್ರೈಟಾಗಿ ಒಂದು ಲೈನ್ನ ಹಾಕೋತಾ ಇದ್ದೀನಿ. ಇದರಲ್ಲೆಲ್ಲ ಬ್ರಾಡ್ ಆ ಥರ ಎಲ್ಲ ಏನೂ ಕೊಟ್ಕೋಬಾರ್ದು, ಬರೀ ಡೀಪಲ್ಲಿ ಮಾತ್ರ ಬ್ರಾಡ್ಗೆ ಎಕ್ಸ್ಟ್ರಾ ಕೊಟ್ಕೋಬೋದು ಅಷ್ಟೇ. ಇದು ಎಷ್ಟಿರುತ್ತೆ ಅಳತೆ ಬ್ಲೌಸಲ್ಲಿ ಅಷ್ಟೇ ಕೊಟ್ಕೊಂಡ್ರೆ ಸಾಕು. ಈಗ ಎರಡು ಸೈಡು ಬಾಕ್ಸ್ ಶೇಪಲ್ಲಿ ನಾನು ಈ ರೀತಿಯಾಗಿ ಡ್ರಾ ಮಾಡ್ಕೋತಾ ಇದ್ದೀನಿ. ಇದು ಸ್ಲೀವ್ಸ್ಗೆ ಬರುತ್ತೆ ಈ ಒಂದು ಶೇಪು. ಈಗ ನೆಕ್ಸ್ಟು ನಾನೇನು ಮಾಡ್ತೀನಿ ಅಂತ ಅಂದರೆ ಸ್ಲೀವ್ಸ್ ಡೌನಿಂದ ಇಲ್ಲಿ ಕರೆಕ್ಟಾಗಿದೆಯಾ ಅಂತ ಒಂದು ಸತಿ ಚೆಕ್ ಮಾಡ್ಕೊಬೇಕು. ಅಂದರೆ ಸೊಂಟದ ಅಳತೆಯಿಂದ ಹಿಡಿದು ಇಲ್ಲಿ ಸ್ಲೀವ್ಸ್ ಹತ್ರ ಕೆಳಗಡೆ ಒಂದು ಬಟ್ಟೆ ಇರುತ್ತೆ ನೋಡಿ, ನಮ್ಮ ಕಂಕಳಿನ ಕೆಳಭಾಗದಲ್ಲಿ, ಅದು ಕರೆಕ್ಟಾಗಿದೆಯಾ ಅಂತ ಒಂದು ಸತಿ ಚೆಕ್ ಮಾಡ್ಕೊಂಬಿಡಿ. ಇವಾಗ ಇದು ಕರೆಕ್ಟಾಗಿದೆ, ಅರ್ಧ ಇಂಚ್ ಮೇಲೆ ಹಾಕ್ಕೊಂಡಿದ್ದೀನಿ. ಅಂದರೆ ಕಟ್ಟಿಂಗ್ ಮಾಡಿ ಸ್ಟಿಚ್ ಮಾಡಿದಾಗ ಅದು ಕರೆಕ್ಟಾಗಿ ಬಂದು ಕೂರುತ್ತೆ. ಸೊ ಈಗ ಇಲ್ಲಿ ನಾನು ಸ್ಲೀವ್ಸಲ್ಲಿ ಒಂದು ಒಂದೂವರೆ ಇಂಚಸ್ಗೆ ಒಂದು ಮಾರ್ಕ್ನ ಮಾಡಿಕೊಂಡೆ ಅಂತ ಅಂದರೆ ಇಲ್ಲಿ ನಾವು ಕಟ್ ಮಾಡಬೇಕಲ್ವ ಸ್ಲೀವ್ಸಿಗೆ, ಹಾಗಾಗಿ ಒಂದು ಶೇಪ್ ತಕ್ಕೊಳ್ಳೋದಕ್ಕೆ ಈ ರೀತಿಯಾಗಿ ಒಂದೂವರೆ ಇಂಚಸ್ಗೆ ಮಾರ್ಕ್ನ ಮಾಡಿಕೊಂಡು ಒಂದು ಕರ್ವ್ ಸ್ಕೇಲ್ ಸಹಾಯದಿಂದ ಈಗ ರೌಂಡ್ ಶೇಪಾಗಿ ಈ ರೀತಿಯಾಗಿ ಮಾಡ್ಕೊಳ್ತಾ ಇರುವಂಥದ್ದು. ಎಕ್ಸ್ಪರ್ಟ್ಸ್ ಎಲ್ಲ ಇದ್ದರೆ ಅವ್ರ ಕೈನಲ್ಲೇ ಹಾಕೊಬಿಡ್ತಾರೆ. ಈ ರೀತಿ ನಂತರ ಹೊಸದಾಗಿ ಯಾರೆಲ್ಲ ಕಲಿತಾ ಇರ್ತೀರಾ ಅವರಿಗೆಲ್ಲ ಈ ರೀತಿ ಕರ್ವ್ ಸ್ಕೇಲ್ ಬೆಸ್ಟ್ ಅಂತಲೇ ಹೇಳ್ಬೋದು. ಇವಾಗ ಸ್ಲೀವ್ಸ್ದು ಈ ರೀತಿ ರೌಂಡ್ ಶೇಪ್ ಮಾರ್ಕಿಂಗ್ ಆದಮೇಲೆ ಅಳತೆ ಬ್ಲೌಸ್ನಲ್ಲಿ ನೀವು ಈ ರೀತಿ ಫೋಲ್ಡ್ ಮಾಡಿಕೊಂಡು, ಅಂದರೆ ರೆಡಿ ಸೀದಾ ಸೈಡ್ ಏನಿರುತ್ತೆ ನೋಡಿ ಅದನ್ನ ಇಟ್ಕೊಂಡು ಈ ರೀತಿ ಹಾಫ್ ಇಂಚ್ ಏನು ಮೇಲೆ ನಾವು ಲೈನ್ ಮಾಡಿ ಮಾರ್ಕ್ ಮಾಡಿದ್ದೀವಿ ಅದನ್ನ ಬಿಟ್ಟು ಅಲ್ಲಿಂದ ಹಾಫ್ ಇಂಚ್ ಗ್ಯಾಪಲ್ಲಿ ಈ ರೀತಿ ಚೆಕ್ ಮಾಡ್ತಾ ಬನ್ನಿ. ಆವಾಗ ಈ ಪಾಯಿಂಟ್ ಕರೆಕ್ಟಾಗಿ ಬಂತು ಅಳತೆ ಬ್ಲೌಸಲ್ಲಿ ಇರೋದಕ್ಕೂ ನೀವು ಮಾರ್ಕ್ ಮಾಡಿರೋದಕ್ಕೂ ಅಂತ ಅಂದರೆ ಇದು ಕರೆಕ್ಟ್ ಅಂತಲೇ ಹೇಳ್ಬೋದು. ಅಂದರೆ ನಾನು ಇನ್ನೂ ಇಲ್ಲಿ ಎದೆ ಸುತ್ತಳತೆದು ಇವಾಗ ನೋಡಿ ಮಾರ್ಕ್ ಮಾಡ್ತಾ ಇದ್ದೀನಿ. ಎಷ್ಟು ಬಂತು, ಎಂಟೂವರೆ ಇಂಚಸ್ ಏನೋ ಬಂತಲ್ವ ಎದೆ ಸುತ್ತಳತೆ. ಅದಕ್ಕೆ ಫಸ್ಟಿಗೆ ಈ ರೀತಿಯಾಗಿ ಒಂದು ಮಾರ್ಕ್ನ ಇಲ್ಲಿ ಮಾಡ್ಕೊಂಬಿಡಿ ಒಂದು ಸೈಡು. ಆಮೇಲೆ ಈಗ ಚೆಕ್ ಮಾಡಿ ಅಳತೆ ಬ್ಲೌಸಿಂದ ಕರೆಕ್ಟಾಗಿ ಅಳತೆ ಬ್ಲೌಸಲ್ಲಿರುವಂತಹ ರೆಡಿ ಇದಕ್ಕೆ ಕರೆಕ್ಟಾಗಿ ಬಂತು ಅಂತ ಅಂದರೆ ನೀವು ಆರ್ಮೋಲ್ದು ಏನು ಶೇಪ್ನ ತೆಗ್ದಿದ್ದೀರಾ ನೋಡಿ ಅದು ಕರೆಕ್ಟ್ ಅಂತಲೇ ಹೇಳ್ಬೋದು. ಇವಾಗ ಅಳತೆ ಬ್ಲೌಸಲ್ಲಿ ಇದ್ದಂಗೆ ನಾನು ಎಕ್ಸ್ಟ್ರಾ ಎರಡು ಇಂಚು ಮೊದಲಿಗೆ ಎಂಟೂವರೆ ಇಂಚ್ಗೆ ಮಾರ್ಕ್ ಮಾಡಿಕೊಂಡೆ, ಅಲ್ಲಿಂದ ಪ್ಲಸ್ ಎರಡು ಇಂಚು ಎಕ್ಸ್ಟ್ರಾನ ತೊಗೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಮಗೆ ಇಲ್ಲಿ ಆರ್ಮೋಲ್ ಸೈಡಿಂದ ಹಿಡಿದು ಅಂದರೆ ಸ್ಲೀವ್ಸ್ ಸೈಡಿಂದ ವೇಸ್ಟ್ ಲೂಸ್ವರೆಗೂ ಏನು ಮ ನಾನು ಮಾರ್ಕ್ನ ಮಾಡ್ಕೊಂಡಿದ್ದೆ ಅಲ್ಲಿಗೆ ಎರಡು ಸ್ಟ್ರೈಟ್ ಲೈನ್ನ ಫಸ್ಟಿಗೆ ಹಾಕೋಬೇಡಿ. ಇವಾಗ ನೀವು ಏನು ಮಾಡಬೇಕು ಅಂತಂದರೆ ಅಳತೆ ಬ್ಲೌಸಿಂದ ಸ್ಲೀವ್ಸ್ದು ರೌಂಡನ್ನ ಇವಾಗ ಒಂದು ಸತಿ ಚೆಕ್ ಮಾಡಿ. ಆವಾಗ ನಮಗೆ ಕರೆಕ್ಟಾಗಿ ಫಿಟ್ಟಿಂಗ್ ಬರ್ತಾ ಇದೆ ಅಂತ ಅಂದರೆ ಅಂದರೆ ಅಲ್ಲಿರೋದಕ್ಕೂ ನಾವು ಇಲ್ಲೇನು ಮಾರ್ಕ್ ಮಾಡಿರ್ತೀವಿ ಇದಕ್ಕೂ ಕರೆಕ್ಟಾಗಿ ಇದೆ ಅಂತ ಅಂದರೆ ನೀವೇನು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋ ಅಷ್ಟಿಲ್ಲ. ಇನ್ ಕೇಸ್ ಏನಾದರೂ ಡಿಫ್ರೆನ್ಸ್ ಬರ್ತಾ ಇದೆ ಅಂತ ಅಂದರೆ ನೀವು ಐದು ಇಂಚಿಗೆ ಏನು ಇಲ್ಲಿ ಸ್ಲೀವ್ಸ್ಗೆ ಒಂದು ಬಾಕ್ಸ್ ಥರ ಡ್ರಾ ಮಾಡ್ಕೊಂಡಿದ್ದೀರಾ ನೋಡಿ, ಅದನ್ನು ಅರ್ಧ ಇಂಚ್ ಮೇಲೆ ಕೆಳಗಡೆ ಎಕ್ಸ್ಟ್ರಾ ಮಾಡಿಕೊಂಡು ನೀವು ಗ್ಯಾಪಲ್ಲಿ ಮಾಡ್ಕೊಬೋದು. ಮಾಡಿಕೊಂಡು ಒಂದು ಸತಿ ಚೆಕ್ ಮಾಡಿ ನೋಡಿ, ಆವಾಗ ಯಾವುದು ಕರೆಕ್ಟಾಗಿ ಬರುತ್ತೆ ಅದನ್ನು ನೋಡಿಕೊಂಡು ಆದಮೇಲೆ ನೀವು ಬಟ್ಟೆನ ಕಟ್ ಮಾಡಬೇಕು. ಇಲ್ಲಾಂದರೆ ಬಟ್ಟೆ ಸ್ವಲ್ಪ ವೇಸ್ಟ್ ಆಗುವಂತಹ ಚಾನ್ಸಸ್ ಇರುತ್ತೆ. ಅಂದರೆ ನಾವು ವೇರ್ ಮಾಡಿರುವಂತಹ ಟೈಮಲ್ಲಿ ನಮಗೆ ಕಂಕುಳಿನ ಭಾಗ ಸ್ವಲ್ಪ ಟೈಟ್ ಅಂತ ಅನ್ನೋ ರೀತಿ ಬಂದ್ಬಿಡುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಇವಾಗ ನೋಡಿ ನಾನು ಯಾವ ರೀತಿ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ಆಗ್ತಾ ಇದೆ ನೋಡಿ. ನಾನು ಎಲ್ಲಿ ಮಾರ್ಕ್ ಮಾಡಿದ್ದೀನಿ ಅಲ್ಲಿಗೆ ಕರೆಕ್ಟಾಗಿ ಬರ್ತಾ ಇದೆ. ಅಂದರೆ ರೆಡಿ ನಾನು ತೋರಿಸ್ತಾ ಇರೋದು ಹಾಫ್ ಇಂಚ್ ಗ್ಯಾಪ್ನ ಬಿಟ್ಟು ರೆಡಿ ಇಲ್ಲಿಗೆ ಬರುತ್ತೆ. ಸೊ ನಾವು ಸ್ಟಿಚ್ ಮಾಡಿದಾಗೂ ಹಂಗೇ ಬರುತ್ತೆ. ಇವಾಗ ಕರೆಕ್ಟಾಗಿದೆ ಇದು ಬ್ಯಾಕ್ ಪಾರ್ಟು. ಇಷ್ಟು ಆದಮೇಲೆ ನಾನು ಇಲ್ಲಿ ವೇಸ್ಟ್ ಲೂಸ್ದಲ್ಲಿ ಒಂದು ಟಕ್ಸ್ನ ಹಿಡಿತೀವಿ ಅಲ್ವಾ, ಅಂದರೆ ಬ್ಯಾಕ್ ಸೈಡು ಒಂದು ಟಕ್ಸ್ನ ಹಿಡಿತೀವಿ. ಅದು ಯಾವ ರೀತಿ ಅಂದರೆ ನಾವು ಏನು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ವಿ ಅದರಲ್ಲಿ ಹಾಫ್ ಇಂಚು ಅರ್ಧ ಭಾಗ ತೊಗೊಳ್ಳಿ. ಅಂದರೆ ಟೇಪೆಲ್ಲ ಈ ರೀತಿಯಾಗಿ ಎರಡು ಭಾಗ ಮಾಡಿಬಿಟ್ಟು ಸೆಂಟರ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ನೀವು ಸೆಂಟರ್ ಮಾರ್ಕ್ ಈ ರೀತಿ ಮಾಡಿದ್ಮೇಲೆ ಇದು ನಾಲ್ಕು ಇಂಚಷ್ಟು ಉದ್ದ ಇರುತ್ತೆ ಟಕ್ಸು ಹಿಡಿಯೋದು. ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗೂ ನಾಲ್ಕು ಇಂಚೆ ಕೊಟ್ಕೋತಾರೆ. ಸೊ ನೀವು ಬೇಕಿದ್ರೆ ಒಂದು ಸತಿ ಅಳತೆ ಬ್ಲೌಸಲ್ಲಿ ನಿಮ್ಮ ಒಂದು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡಿಕೊಂಡು ಅದ್ರ ಪ್ರಕಾರನೇ ಹೊಲ್ಕೊಬೋದು. ನಾಲ್ಕು ಇಂಚಷ್ಟಕ್ಕೆ ನಾನು ಉದ್ದಕ್ಕೆ ಒಂದು ಲೈನ್ ಹಾಕ್ಕೊಂಡು ಆ ಕಡೆ ಹಾಫ್ ಇಂಚು ಈ ಕಡೆ ಹಾಫ್ ಇಂಚು, ಅಂದರೆ ನಾನು ಒಂದು ಇಂಚು ಅಲ್ವಾ ಎಕ್ಸ್ಟ್ರಾ ಬಿಟ್ಕೊಂಡಿದ್ದು ಆಗಲೇ. ಸೊ ಹಾಗಾಗಿ ಹಾಫ್ ಇಂಚ್ ಹಾಫ್ ಇಂಚ್ ಮಾಡಿಕೊಂಡ್ರೆ ಒಂದು ಇಂಚ್ ಕರೆಕ್ಟಾಗಿ ಆಗುತ್ತೆ. ಅಲ್ಲಿಂದ ಸ್ಲ್ಯಾಂಟಿಂಗ್ ಲೈನ್ ಥರ ಈ ರೀತಿಯಾಗಿ ಫೋರ್ ಇಂಚಸ್ ಗ್ಯಾಪಲ್ಲಿ ನೀವು ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೋಬೇಕಾಗುತ್ತೆ. ಸೊ ಇದು ಬ್ಯಾಕ್ ಸೈಡು ಟಕ್ಸು ಸಹ ಆಯಿತು. ಇದಿಷ್ಟು ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಅಂತಲೇ ಹೇಳ್ಬೋದು. ಮೇಯ್ನ್ ನೀವು ಸ್ಲೀವ್ಸ್ನ ಕಟ್ ಮಾಡುವಾಗ ಒಂದು ಸತಿ ಚೆಕ್ ಮಾಡಿಕೊಂಡ್ರೆ ಸಾಕು. ಇನ್ನು ಮಿಕ್ಕಿರೋದೆಲ್ಲ ಅಳತೆ ಬ್ಲೌಸಲ್ಲಿ ಎಷ್ಟಿದೆ ನೋಡಿ ಆದಷ್ಟಷ್ಟಕ್ಕೇ ನೀವು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು ಅಂತಲೇ ಹೇಳ್ಬೋದು.
ಇವಾಗ ನೋಡಿ, ಔಟ್ಲೈನ್ ಏನು ನಾನು ಡ್ರಾ ಮಾಡ್ಕೊಂಡಿದ್ದೆ ಅದ್ರ ಮೇಲೆ ಈ ರೀತಿಯಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇನ್ನು ಫ್ರಂಟ್ ಸೈಡ್ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು, ಹಾಗೆಯೇ ಬೆಲ್ಟ್ ಎಲ್ಲ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು, ಸ್ಟಿಚಿಂಗ್ ವಿಡಿಯೋ ಅದನ್ನೆಲ್ಲ ಅಪ್ಕಮಿಂಗ್ ವೀಡಿಯೋಸ್ನಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಆ್ಯಂಡ್ ಟೈಮ್ ಇತ್ತು ಅಂತಂದರೆ ಕಂಟಿನ್ಯೂಸ್ಲಿ ನನ್ನ ವೀಡಿಯೋಸ್ನ ನೋಡ್ತಾ ಹೋಗ್ಬೋದು. ಸೊ ಹೀಗಿತ್ತು ಇವತ್ತಿನ ವಿಡಿಯೋ. ಇದಿಷ್ಟು ಕಟ್ ಮಾಡಿ ಆದಮೇಲೆ ನಾನು ಇಲ್ಲಿ ಸ್ಲೀವ್ಸ್ ಅಟ್ಯಾಚ್ ಹತ್ರ ಒಂದು ನ್ಯಾಚಸ್ಸು, ಹಾಗೆಯೇ ಹಿಂದೆ ಬ್ಯಾಕ್ ಸೈಡು ಕ್ಲೋಸ್ ಮಾಡಿ ಹೊಲಿತೀವಿ ನೋಡಿ, ಅಲ್ಲೊಂದು ನ್ಯಾಚಸ್ನ ಹಾಕ್ಕೊಂಡ್ರೆ ಹೊಲಿಬೇಕಾದ್ರೆ ಈಸಿ ಆಗುತ್ತೆ, ನಮಗೆ ಕರೆಕ್ಟಾಗಿ ಸಿಗುತ್ತೆ ಅಂತ ಅಂದ್ಬಿಟ್ಟು ಆ ಪಾಯಿಂಟ್ಗೆ ಹೊಲಿಗೆ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಹೀಗಿತ್ತು. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿದೆ ಅಂತ ಅನ್ಕೊತೀನಿ. ಇಷ್ಟವಾಗಿದ್ದಲ್ಲಿ please like, share and subscribe ಮಾಡಿ. Thanks for watching. ಎಲ್ಲರಿಗೂ ಧನ್ಯವಾದಗಳು.